21/12/2025ರ ಈ ದಿನ ಭಾನುವಾರದ ದಿನದಂದು ನಾವು ಈ ಪತ್ರಿಕೆ ಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಮತ್ತು ಈ ಹೇಳಿಕೆಯ ಹಿನ್ನೆಲೆಯಲ್ಲಿ ಅಡಗಿರ್ತಕ್ಕಂಥ ಒಂದು ಹಗರಣ, ಆ ಹಗರಣಗಳನ್ನು ಇವತ್ತು ದಿವಸ ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ತನಿಖೆಗಾಗಿ ನಾವು ಇವತ್ತು ದಿವಸ ಮಾಧ್ಯಮಗಳ ಮುಂದೆ ಇವತ್ತು ದಿವಸ ನಾವು ಪ್ರಸ್ತುತಪಡಿಸಲಿಕ್ಕೆ ಸಜ್ಜಾಗಿದ್ದೀವಿ. ಅದಕ್ಕಿಂತ ಮೊದಲಿಗೆ ನನ್ನ ಪರಮ ಪೂಜ್ಯ ಗುರುಗಳು, ನನ್ನ ಹೋರಾಟದ ಹಾದಿ, ನನ್ನ ಹೋರಾಟದ ಬೆಳಕಾಗೆ ಇರತಕ್ಕಂಥ ನನ್ನ ಹೋರಾಟದ ಕಿರಣವೆಂದು ನಾನು ಭಾವಿಸ್ತಾ ಇದ್ದೀನಿ ಅಂತ ನನ್ನ ಗುರುಗಳ ಪಾದಗಳಿಗೆ ನಾನು, ಜಿಗಣಿ ಶಂಕರಣ್ಣವರು ನನ್ನ ಗುರುಗಳು, ಅವರ ಪಾದಗಳಿಗೆ ಈ ಸಂದರ್ಭದಲ್ಲಿ ನಾನು ಬಹುಕೋಟಿ ಭೀಮ ನಾಮ ನಮನಗಳನ್ನು ನಾನು ಶಿರಬಾಗಿ ನಾನು ಮಾಡ್ತಾ ಇದ್ದೇನೆ. ಕಾರಣ ನನ್ನ ನಮನಗಳೇ ಅವರಿಗೆ ಗುರುಕಾಣಿಕೆ, ಅವರ ಗುರುಕಾಣಿಕೆ ನನ್ನ ಶ್ರೀರಕ್ಷೆ ಅಂತ ನಾನು ಭಾವಿಸ್ತಾ ಈ ದಿನ ನಾನು ನನ್ನ ಪತ್ರಿಕೆಯ ಹೇಳಿಕೆಯನ್ನು ನಾನು ಮುಂದುವರಿಸ್ತಾ ಇದ್ದೀನಿ. ಈ ಪತ್ರಿಕೆ ಹೇಳಿಕೆಯ ಹಿನ್ನೆಲೆಯಲ್ಲಿ ಅಡಗಿರುವಂಥ ವಿಚಾರ ನಾನು ಮೊದಲೇ ಹೇಳಿದ್ದೀನಿ. ಏನು ಆ ವಿಚಾರ ಅಂತ ಹೇಳಿದ್ರೆ, ಕೋಲಾರ ಜಿಲ್ಲೆಯಲ್ಲಿ ಬಹುತೇಕ ಕೋಲಾರ ಜಿಲ್ಲೆಯಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಇವತ್ತಿನ ದಿವಸ ಪಂಚಾಯತ್ ರಾಜ್ ಇಲಾಖೆಗಳಲ್ಲಿ ಕೋಟ್ಯಾಂತರ ರೂಪಾಯಿಗಳ ಹಗರಣಗಳು ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನು ಇವತ್ತಿನ ದಿವಸ ಅಧಿಕಾರಿ ವರ್ಗದವರೇ ಅಧಿಕಾರಿಗಳನ್ನು ರಕ್ಷಣೆ ಮಾಡುವುದರಲ್ಲಿ ಸಫಲತೆಯನ್ನು ಕಾಣುವಂಥದ್ದನ್ನು ನಾನು ಕಂಡು ಈ ದಿನ ನಾನು ಅವರ ವಿರುದ್ಧವಾಗಿ ನಾನು ಹೋರಾಟ ಮಾಡಲಿಕ್ಕೆ ಸಜ್ಜಾಗಿದ್ದೇನೆ ಅಂತ ಎನ್ನುವಂಥ ಮಾತನ್ನು ನಾನು ಇವತ್ತು ದಿವಸ ಮಾಧ್ಯಮಗಳ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಕಾರಣ ಏನಂತ ಹೇಳಿದ್ರೆ, ಅನೇಕ ಹೋರಾಟಗಾರರು ಹೋರಾಟಗಳನ್ನು ಮಾಡಿದ್ರು, ಹೋರಾಟಗಾರರನ್ನು ಸೆದೆ ಹೊಡೆಯುವಂಥ ಕೆಲಸವನ್ನು ಮಾಡುವಂಥ ಅಧಿಕಾರಿಗಳ ವಿರುದ್ಧ, ಉನ್ನತ ಮಟ್ಟದ ಅಧಿಕಾರಿಗಳ ವಿರುದ್ಧ ಮತ್ತು ಪಂಚಾಯತ್ ರಾಜ್ಯ ಇಲಾಖಾ ಸಚಿವರುಗಳ ವಿರುದ್ಧ ಇವತ್ತು ದಿವಸ ನಾವು ಹೋರಾಟ ಮಾಡಲಿಕ್ಕೆ ನಾವು ಮುಂದಾಗ್ತಾ ಇದ್ದೀವಿ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎನ್ನುವಂಥ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ನಾನು ಪತ್ರಿಕೆಗಳ ಮೂಲಕ ನಾನು ಬಹಿರಂಗಪಡಿಸ್ತಾ ಇದ್ದೀನಿ. ಕಾರಣ ಏನಂತ ಹೇಳಿದ್ರೆ, ನಾವು ನಿರಂತರವಾಗಿ ಕೋಲಾರ ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮದ ಮತ್ತು ವಡಗೂರು ಗ್ರಾಮಕ್ಕೆ ಸೇರಿರ್ತಕ್ಕಂಥ ಹಗರಣಕೋರ ಅಭಿವೃದ್ಧಿ ಅಧಿಕಾರಿಗಳು, ಆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ನಾವು ಹೋರಾಟಗಳನ್ನು ಮಾಡಿ ಮನವಿಗಳನ್ನು ಕೊಟ್ಟರೂ ಸಹ ನಮ್ಮ ಮನವಿಗಳಿಗೆ ಯಾವುದೇ ರೀತಿಯಾದಂಥ ಪ್ರತ್ಯುತ್ತರಗಳಿಲ್ಲದ ಕಾರಣದಿಂದಾಗಿ ಇವತ್ತು ದಿವಸ ನಾವು ದಿನಾಂಕ 23/12/2025ರ ಮಂಗಳವಾರದಿಂದ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ನಾವು ಮಾನ್ಯ ಗೌರವಾನ್ವಿತ ಕೋಲಾರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿಯ ಮುಂದೆ ನಾವು ಇವತ್ತು ದಿವಸ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ ಅನ್ನುವಂಥ ವಿಚಾರವನ್ನು ನಾವು ಇವತ್ತಿನ ದಿವಸ ಬಹಿರಂಗಪಡಿಸಿದ್ದೇವೆ. ಅದೇ ರೀತಿಯಾಗಿ ಒಬ್ಬ ಅಧಿಕಾರಿ ಒಬ್ಬ ಹಕ್ಕು ಮಾಹಿತಿಯನ್ನು ಪಡೆಯುವಂತಹ ಅಧಿಕಾರ ಹಕ್ಕು ಮಾಹಿತಿಯನ್ನು ಕೇಳಿ ಕಬಳಿಸುವಂಥ ಒಬ್ಬ ಕರುಬಕನಿಗೆ ಇರ್ತಕ್ಕಂಥ ಬೆಲೆ ಮತ್ತು ಅವ್ರಿಗೆ ಪಡ್ತಕ್ಕಂಥ ಭಯ ಇವತ್ತಿನ ದಿವಸ ನಮ್ಮ ಹೋರಾಟಗಾರರಿಗೆ ಯಾವುದೇ ರೀತಿಯಾದ ಭಯವಿಲ್ಲ ಅಂತ ಹೇಳುವಂಥ ಕಾರಣದಿಂದ ನಾನು ಇವತ್ತಿನ ದಿವಸ ಈ ಹೋರಾಟವನ್ನು ಮಾಡಲಿಕ್ಕೆ ನಾನು ಮುಂದಾಗಿದ್ದೀನಿ. ಯಾಕೆ ಒಬ್ಬ ಹಕ್ಕು ಮಾಹಿತಿ ಹೆಸರು ಹೇಳ್ಕೊಂಡು ಒಬ್ಬ ಕಬಳಿಸಿರ್ತಕ್ಕಂಥ ಕದೀಮ, ಆ ಕದೀಮ ಏನಾದರೂ ಇದುವರೆಗೂ ಅವನಿಗೊಂದು ಪೊಲೀಸ್ ರಕ್ಷಣೆ ಇಲಾಖೆಯಲ್ಲಿ ಕೂಡ ರಕ್ಷಣೆಗೆ ಒಂದು ಪೊಲೀಸನ್ನು ಕೊಟ್ಟಿದ್ದಾರೆ. ಅವನು ಮಾಡಿರ್ತಕ್ಕಂಥದ್ದು ಏನು, ಅವನು ಮಾಡಿರ್ತಕ್ಕಂಥ ಸಾಧನೆ ಏನು? ಬಹಿರಂಗವಾಗಿ ಎಲ್ಲಾದರೂ ಹೋರಾಟ ಮಾಡಿದಾನ? ಇಲ್ಲ ಬಹಿರಂಗ ಸಾಮಾಜಿಕವಾದಂಥ ಸೇವೆಗಳೇನಾದರೂ ಮಾಡಿದಾನ? ಇಲ್ಲ ಯಾರಾದರೂ ಒಂದು ಅಂಗವಿಕಲರಿಗಾಗಲಿ, ಒಂದು ಯಾವುದಾದ್ರೂ ಒಂದು ಸಂಘ ಸಂಸ್ಥೆಗಳಿಗಾಗಲಿ, ಇಲ್ಲ ಒಂದು ಟ್ರಸ್ಟ್ಗಳಿಗಾಗಲಿ ಏನಾದರೂ ಆತನು ಕೊಟ್ಟಿರ್ತಕ್ಕಂಥ ಕೊಡುಗೆಗಳೇನಾದರೂ ಇದೆಯಾ? ಅಂಥವನಿಗೆ ಯಾಕೆ ಇವರು ಈ ಸರ್ಕಾರ, ಈ ನಾಮರ್ಥ ಸರ್ಕಾರ ಯಾಕೆ ಅವನಿಗೆ ರಕ್ಷಣೆ ಇಲಾಖೆಯವರು ರಕ್ಷಣೆ ಕೊಟ್ಟಿದ್ದಾರೆ? ಏನು ಮಾಡಿದ್ದಾರೆ ಅನ್ನುವಂಥದ್ದು ಏನು ಇನ್ನು ಇವರು ಹೋರಾಟಗಾರರ, ಈ ಸ್ವತಂತ್ರಕ್ಕಾಗಿ ದುಡಿದಂಥವರ, ಈ ಸಮಾಜಕ್ಕಾಗಿ ದುಡಿದಂಥವನ ಅಂಥವನಿಗಾಗಿ ಇವತ್ತು ದಿವಸ ಅಂಥವ್ರಿಗೆ ಭಯ ಪಡ್ತಾರೆ ಅಧಿಕಾರಿಗಳು. ಆದರೆ ಹೋರಾಟಗಾರರಿಗೆ ಯಾಕೆ ಭಯ ಪಡ್ತಾ ಇಲ್ಲ ಅನ್ನುವಂಥದ್ದನ್ನು ಇವತ್ತು ದಿವಸ ನಾವು ಮುಂದಿನ ದಿನಗಳಲ್ಲಿ ಅನಿರ್ದಿಷ್ಟ ಒಂದು ಧರಣಿಯನ್ನು ನಾವು ಮಾಡಲಿಕ್ಕೆ ನಾವು ಇವತ್ತು ದಿವಸ ಮುಂದಾಗಿದ್ದೀವಿ. ಹಕ್ಕು ಮಾಹಿತಿಯನ್ನು ಕೇಳಿ ಅರ್ಜಿಗಳನ್ನು ಕೊಟ್ಕೊಂಡು ಇವತ್ತು ದಿವಸ ಹಲಕೋರ, ಹಗರಣಕೋರ, ದಗಾಕೋರ, ದಗಲಬಾಜಿ ಇವತ್ತು ದಿವಸ ಇನೋವಾ ಕಾರಲ್ಲಿ ಸುತ್ತಾಡ್ತಾನೆ ಅವರೊಬ್ಬ ಮನೆ ಸುತ್ತ. ಅವನು ಸಮಾಜ ಸೇವಕನ, ಅವನು ಭಯಪಟ್ಟು ಇವತ್ತಿನ ದಿವಸ ಎಲ್ಲ ವಿದ್ಯಾರ್ಥಿ ನಿಲಯಗಳಲ್ಲಿ ನಿಲಯ ಪಾಲಕರುಗಳು, ಒಂದು ನಿಲಯ ಪಾಲಕರುಗಳು ಮತ್ತು ಅಧಿಕಾರ ವರ್ಗದವರು ಒಂದು ಮಾಸಿಕವಾದಂತಹ ಇಂತಿಷ್ಟು ಹಣವನ್ನು ಕೊಡ್ತಾ ಇದ್ದಾರೆ. ಅವನಿಗೆ ಯಾಕೆ ಹಣ ಕೊಡಬೇಕು ಇವರು? ಅವನು ಮಾಡಿರ್ತಕ್ಕಂಥದ್ದೇನು? ಹೋರಾಟಗಾರರು ಹೋರಾಟ ಮಾಡುವುದೇ ತಪ್ಪ, ಹೋರಾಟಗಾರರು ಹೋರಾಟ ಮಾಡಿ ಮನವಿಗಳು ಕೊಟ್ಟರೆ ಕೂಡ ಪುರಸ್ಕರಿಸ್ತಕ್ಕಂಥ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಶಿಸ್ತಿನ ಕ್ರಮ ಕೈಗೊಳ್ಳದ ಕಾರಣದಿಂದಾಗಿ ಹಗರಣಕೋರ ಅಧಿಕಾರಿಗಳನ್ನು ಮರೆಮಾಚುವಲ್ಲಿ ಸಫಲತೆ ಕಾಣ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನು ನಾನು ಇವತ್ತಿನ ದಿವಸ ಮಾಧ್ಯಮಗಳ ಮೂಲಕ ನಾನು ಘಂಟಾಘೋಷವಾಗಿ ನಾನು ಖಾರವಾಗೇ ಮಾತಾಡ್ತಾ ಇದ್ದೀನಿ. ಯಾಕೆ ಮಾತಾಡ್ತಾ ಇದ್ದೀನಿ? ಕೋಲಾರ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಮಂಜುನಾಥ್ ಮಾಡಿರ್ತಕ್ಕಂಥದ್ದು ಆಗ ಕಳ್ಳರಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ. ಕಳ್ಳರಿಗೆ ರಕ್ಷಣೆ ಕೊಡ್ತಕ್ಕಂಥ ಈ ಮಂಜುನಾಥ್ರವರು ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ Praveen Bagewadi is very good, 100% ನಾನು ಅವರನ್ನು, ಅವರ ಸೇವೆಯನ್ನು, ಅವರ ಒಂದು ದಕ್ಷತೆಯನ್ನು, ಅವರ ಪ್ರಾಮಾಣಿಕತನವಾದಂತಹ ಕಾರ್ಯವೈಖರಿಯನ್ನು ನಾನು ಆಕ್ಸೆಪ್ಟ್ ಮಾಡ್ತೀನಿ. ಆದರೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಾದಂತಹ ಮಂಜುನಾಥ್ರವರು ಕಳ್ಳ ಕರುಬಕರನ್ನ ರಕ್ಷಣೆ ಮಾಡುವುದರಲ್ಲಿ ಅವರು ತಮ್ಮ ಮೇಲ್ಗೈಯನ್ನು ಸಾಧಿಸ್ತಾ ಇದ್ದಾರೆ. ಆದ ಕಾರಣದಿಂದಾಗಿ ನಾವು ವಡಗೂರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಬಾಬು, ಮಿಸ್ಟರ್ ರಮೇಶ್ ಬಾಬು, ನೀನು ಮಾಡಿರ್ತಕ್ಕಂಥದ್ದು ಹಗರಣಗಳು ಒಂದಲ್ಲ ಎರಡಲ್ಲ, ಕೋಟ್ಯಾಂತರ ರೂಪಾಯಿ ಹಗರಣಗಳು. ಥೂ, ನಾಚಿಕೆ ಆಗ್ಬೇಕು ನೀವು ರಮೇಶ್ ಬಾಬು. ಏನು ದಿಮಾಕ್ ನಿಮ್ಮದು? ನಿಮ್ಮ ತಾತನ ಮನೆ ಸೊತ್ತೇನು ಪಂಚಾಯತಿ? ನಿಮ್ಮ ಅಪ್ಪನ ಏನಾದ್ರು ಸರ್ಕಾರ ಪ್ರತ್ಯೇಕವಾದಂತಹ ಖಾಸಗಿ ಕಚೇರಿಯನ್ನು ಕಟ್ಟಿಸಿದಾರ, ಸರ್ಕಾರಿ ಕಚೇರಿಯನ್ನು. ಅವನು ರಮೇಶ್ ಹರೀಶ್ ಅವನು ನಾನು ಯಾರು ಏನು ಮಾಡಿದ್ರು ನನಗೇನು ರಾಜಕಾರಣ ಇದೆ, ಇವಾಗ 1 ಲಕ್ಷ ಬಿಸಾಕ್ಬಿಟ್ರೆ ನನ್ನ ಏನು ಬೇಕಾದ್ರೂ ಮಾಡ್ತಾನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದು ನಿಜವಾದಂಥ ಸತ್ಯ ಸಂಗತಿಗಳನ್ನು ನಾನು ಇವತ್ತು ದಿವಸ ಮಾಧ್ಯಮಗಳ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅವನೊಬ್ಬ RTI ಕಾರ್ಯಕರ್ತರು ಬಂದರೆ ಅವನಿಗೆಲ್ಲ ಭಯಪಟ್ಟು ಎದ್ದು ನಿಂತ್ಕೊಳ್ತಾರೆ ಅಧಿಕಾರಿಗಳು, ನಾಚಿಕೆ ಆಗಲ್ವ ನಿಮಗೆ? ಅವನ ಹಕ್ಕು ಮಾಹಿತಿನ ಹೆಸರು ಹೇಳ್ಕೊಂಡು ಅರ್ಜಿಗಳನ್ನು ಕೊಟ್ಕೊಂಡು ಎಲ್ಲರ ಬಳಿ ದಗಲಬಾಜಿ ಕೆಲಸ ಮಾಡ್ಕೊಂಡು ಇವತ್ತಿನ ದಿವಸ ಹಾಹಾಕಾರವಾದ ಒಂದು ಬಂಗ್ಲಾವನ್ನು ನಿರ್ಮಾಣ ಮಾಡ್ಕೊಂಡಿದ್ದಾನೆ. ಅವನೇನು RT ಇದು ಆದಾಯ ಮತ್ತು ತೆರಿಗೆ ಇಲಾಖೆ ನನ್ನ ಆದಾಯ ಮತ್ತು ತೆರಿಗೆಯನ್ನು ಪಾವತಿ ಮಾಡ್ತಕ್ಕಂಥ ಯಾವುದೂ ಇಲ್ಲ. ಇವತ್ತು ದಿವಸ ಅವನ ಬಂಗ್ಲೆಗಳೆಲ್ಲಿ ಬಂತು, ಅವನ ಕಾರುಗಳೆಲ್ಲಿ ಬಂದು ಎಲ್ಲಿಂದ ಬಂತು, ಅವನಿಗೆ ರಕ್ಷಣೆ ಯಾಕೆ ಬಂತು? ಇಂಥ ಒಬ್ಬ ಅಲಲ್ಕೋರ ಒಬ್ಬ RTI ಕಾರ್ಯಕರ್ತನಿಗೆ ಇರ್ತಕ್ಕಂಥ ಬೆಲೆ ಹೋರಾಟಗಾರರಿಗೆ ಇಲ್ವೇನು? ಯಾಕೆ ಅವ್ನಿಗೆ ರಕ್ಷಣೆ ಕೊಡ್ತಾ ಇದ್ದೀರಾ? ಯಾಕೆ ನೀವು ಅವ್ನ ಬೆಂಗಾವಲಾಗಿ ನಿಂತಿದ್ದೀರಾ? ಅಂತ ಒಂದು ಹಗರಣಕೋರನಿಗೆ ಇವತ್ತೊಂದು ದಿವಸ ನೀವು ಎಲ್ಲ ಅಧಿಕಾರಿಗಳು ಭಯ ಪಡುವಂಥದ್ದು ಏನಿದೆ? ಏನು ಭಯ ಇದೆ? ಏನೋ ಅವನು RTI ಕಾರ್ಯಕರ್ತನಾಗಿ ಹಕ್ಕು ಮಾಹಿತಿಯನ್ನು ಕೇಳಿ ಯಾವುದಾದರೂ ಇಷ್ಟೊಂದು ವರ್ಷಗಳಿಂದ ಇಷ್ಟೆಲ್ಲ ಹಕ್ಕು ಮಾಹಿತಿಗಳನ್ನು ಕೇಳಿ ಅರ್ಜಿಗಳನ್ನು ಸಲ್ಲಿಸಿಕೊಂಡು ಕಬಳಿಸಿದ್ದಾನೆ ವಿನಃ ಯಾವುದಾದರೂ ಒಂದು ಇಲಾಖೆಯ ಅಧಿಕಾರಿಗಳನ್ನು ಅಮಾನತು ಮಾಡಿರ್ತಕ್ಕಂಥದ್ದು ನಿದರ್ಶನಗಳೇನಾದರೂ ಇದೆಯೇ? ಇಲ್ಲ. ಅದೇ ಒಬ್ಬ ಹಕ್ಕು ಮಾಹಿತಿಯ ಕಾರ್ಯಕರ್ತರಂತ ಹಕ್ಕು ಮಾಹಿತಿ ಹೆಸರು ಹೇಳ್ಕೊಂಡು ಇವತ್ತು ದಿವಸ ಕೋಟ್ಯಾಂತರ ರೂಪಾಯಿಗಳನ್ನು ಲೂಟಿ ಮಾಡ್ತಿರ್ತಕ್ಕಂಥವನು ಎಲ್ಲಾದರೂ ಒಂದು ಇಲಾಖೆಯ ಅಧಿಕಾರಿಗಳನ್ನು ವಜಾ ಮಾಡಿಸಿರುವಂತಹ ನಿದರ್ಶನಗಳೇನಾದರೂ ಇದೆಯೇ? ಅಂಥದ್ದು ಏನಾದರೂ ಇದ್ದರೆ ಅಂಥವ್ರು ರಕ್ಷಣೆ ಕೊಡಿ. ಅದು ಏನು ಇಲ್ಲದೆ ಇರತಕ್ಕಂಥ ಒಬ್ಬ ಹಕ್ಕು ಮಾಹಿತಿ ಹೆಸರು ಹೇಳ್ಕೊಂಡು ಅರ್ಜಿಗಳನ್ನು ಕೊಟ್ಕೊಂಡು ಎಲ್ಲ ಕಡೆಯಲ್ಲಿ ವಸೂಲಿ ಮಾಡುವಂಥ ವಸೂಲಿಕೋರನಿಗೆ, ಆ ದಂಧೆಕೋರನಿಗೆ ರಕ್ಷಣೆ ನೀಡುವುದು ಎಷ್ಟು ಮಾತ್ರ ಸೂಕ್ತ ಮತ್ತು ಅಂಥವನಿಗೆ ಭಯ ಪಡೋದು ಎಷ್ಟು ಮಾತ್ರ ಸೂಕ್ತ? ಅಂಥವನು ಭಯ ಪಡುವಂಥದ್ದೇನು? ನಾವು ಹೋರಾಟ ಮಾಡುವಂಥ ಹೋರಾಟಗಾರರಿಗೆ ನೀವು ಭಯ ಪಡದೇ ಇರ್ತಕ್ಕಂಥದ್ದು ಏನು ಎನ್ನುವಂಥದ್ದನ್ನು ಇವತ್ತಿನ ದಿವಸ ನಾವು ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ವಡಗೂರು ಗ್ರಾಮ ಪಂಚಾಯತಿಯ ರಮೇಶ್ ಬಾಬುರವರನ್ನು ಮತ್ತು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುವಂಥ ಹರೀಶ್ ಅವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳುವ ತನಕ ನಮ್ಮ ಅನಿರ್ದಿಷ್ಟಾವಧಿ ಧರಣಿಯನ್ನು ಕೋಲಾರ ತಾಲೂಕು ಕಚೇರಿಯ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿಯ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಳ್ತಾ ಇದ್ದೀವಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ನಾವು ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ನಾವು ಪ್ರಸ್ತುತಪಡಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಪತ್ರಿಕೆ ಹೇಳಿಕೆಗೆ ನಮ್ಮ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ.
ಜಿ ರಾಮಚಂದ್ರ ಅವರು ಆಗಮಿಸಿದ್ದಾರೆ. ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಪಿ ನಾರಾಯಣ ಸ್ವಾಮಿ ಅವರು ಆಗಮಿಸಿದ್ದಾರೆ, ನಾರಾಯಣರವರು ಆಗಮಿಸಿದ್ದಾರೆ. ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದಂಥ ನಮ್ಮ ವಿ ಮಂಜುನಾಥ್ರವರು ಆಗಮಿಸಿದ್ದಾರೆ. ಮತ್ತು ಇದಕ್ಕಿಂತ ಇದನ್ನೆಲ್ಲ ಉಸ್ತುವಾರಿ ವಹಿಸಿ ಹೋರಾಟಕ್ಕೆ ಮುಂದಾಗಿರ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷರು ಅವರ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ನಾವು ನಿಗದಿಪಡಿಸಿದ್ದೀವಿ. ಅದು 23-12-2025ರ ಮಂಗಳವಾರದಂದು ನಮ್ಮ ಜಿಲ್ಲಾಧ್ಯಕ್ಷರಾದ ಅಮರೇಶ್ ರವರ, ವಿ ಅಮರೇಶ್ ರವರ ನೇತೃತ್ವದಲ್ಲಿ ಈ ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ ಅಂತೇಳಿ ನಾವು ಮಾನ್ಯ ಗವರ್ನರ್ ಮಾಧ್ಯಮದ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.